ಎಲ್ಲರಿಗೂ ನಮಸ್ಕಾರ. Marujanma part one ಇನ್ನೂ ಯಾರ್ಯಾರು ನೋಡ್ಕೊಂಬಂದಿಲ್ಲ, ಹೋಗಿ ನೋಡ್ಕೊಂಬರ್ರಿ. ಯಾಕಂದ್ರೆ Marujanma part one ನೋಡಿಲ್ಲ ಅಂದ್ರೆ Marujanma part two ಅರ್ಥನೇ ಆಗಲ್ಲ.
ಎಲ್ಲದಿಲ್ಲ?
ಹಲೋ, ಹೇಳಿ. ಇಲ್ಲೇ ಐಬ್ಯಾಗದೀನಿ.
ಇಲ್ಲೇ ಗಾಡಿ ತೊಗೊಂಬ, ಇಲ್ಲಿ ಆಟೋ ಸ್ಟ್ಯಾಂಡ್ ಕಡೆ ಚೀಲ ಬರೋದು ತೊಗೊಂಡ್ ಹೋಗೋಣ.
ಹ್ಞೂ ಸರಿ ತಡಿ, ಬಂದ ಹಂಗಂದ್ರೆ. ಎಲ್ಲದಪ್ಪ ನಿನ್ ಚೀಲ?
ಒಂದ್ ಐದು ನಿಮಿಷ ತಡ್ಲಿಯಪ್ಪ, ಬರ್ತಾವ. ಏ ನಿಮ್ಮ ಮೌನ ನಿಂದ್ರ ನಿಂದ್ರ ಹಂಗ ಹಂಗ ಬರ್ತೀಯಲ್ಲ ಲೇ.
ಕನಸೊಳಗೆ ಬರೋ ಹುಡುಗಿ ಕಣ್ ಮುಂದೆ ಬಂದ್ರೆ ಹೆಂಗಾಗೈತೆ ಗೊತ್ತ?
ಅಲ್ಲಿ ಆಟೋದ ಹತ್ರ ನಡ್ಕೊಂಡ್ ಬರಕತ್ತಿದ್ಲಲ್ಲ ಆಕಿ ನಾನು.
ಹ್ಮ್
ಈಗ ಪ್ರಪೋಸ್ ಮಾಡೋದೇನ ಆಕಿಗೆ?
ಹ್ಮ್ ಏ ಇಲ್ಲೇಪ್ಪ, ನಂಗೆ ಈ ಪ್ರೀತಿ ಪ್ರೇಮ ಅಂದ್ರೆ ನಾ ಬರಲ್ಲ.
ಲೇ ನಾನು ನೋಡಕತ್ತೀನಿ, ನೀ ಬರ್ಬರ್ತಾ ಭಾಳ ಚೇಂಜ್ ಆಗಿ. ನಿಂಗ್ ಮೊದಲ ಹುಡುಗಿ ಪ್ರೀತಿ ಪ್ರೇಮ ಅಂದ್ರ ಆಗ್ ಬರ್ತಿದ್ದಿಲ್ಲ, ಈಗ ಬರೇ ಕನಸು ಹುಡುಗಿ ಅಂತಾನೆ ಇರ್ತಿ. ನೀ ಹಿಂಗ ಮಾಡಕತ್ತ ನಿಮ್ಮ ಮಲಕ್ ನಿನ್ ಕೆಲ್ಸಲಿಂತ್ರ ತೆಗ್ದಾಕ್ತಿರ್ತಾನ, ಹುಷಾರಾಗಿರು.
ಇಲ್ಲೇ ದೋಸ್ತ, ನಾನು ಹಿಂಗೆ ಇದನ್ನ ಹೇಳಿನಿ ಅಂದ್ರೆ ನೀ ನನ್ಗೆ ಹುಚ್ಚ ಅಂತಿ. ಕನಸೊಳಗೆ ಬರೋ ಹುಡುಗಿ ಜೋಡಿ ನಾ ಮಾತಾಡೀನಿ, ಆಕಿಗೆ ಮತ್ತು ನನ್ನ ನಡುವ ಮರೆಕಾಲಾರದ ಸಂಬಂಧ ಐತಿ. ಆದ್ರೆ ಒಂದಿನಾನು ಆಕಿಗೆ ನಾ ಎಲ್ಲಿ ನೋಡೇಲಲ್ಲಿ, ಏನು ನಡ್ಯಾಕತೈತಿ ಒಂದು ತಿಳಿಯೋದಾಗೈತಿ.
ನೋಡಿಲ್ಲ ಅಂತಿ, ಮಾತಾಡಿನಿ ಅಂತಿ, ನಿಂಗೇನಾಗೈತಿ ಒಂದು ಗೊತ್ತಾಗವಲ್ದು. ನಿನ್ನ ಊರು ಹೊರಗಿರೋ ಕಾಳ ಇಂತೆ ಕರ್ಕೊಂಡ್ ಹೋಗ್ಬೇಕು.
ದೋಸ್ತ, ಹೆಂಗಾದ್ರೂ ಮಾಡಿ ಆಕಿ ಜೋಡಿ ಮಾತಾಡ್ಬೇಕ್ಲೆ.
ಸರಿ ಸರಿ, ನಾ ಎಲ್ಲ ಪತ್ತೆ ಹಚ್ತೀನಿ, ನೀ ಫೋನ್ ಆನ್ ಇಡು.
ಹ್ಞೂ.
ನಾನು ಹಿಂದಿನ ಜನ್ಮದಾಗ ಮಾಡಿದ ಪಾಪಕ್ಕೆ ಈ ಪರಿಸ್ಥಿತಿ ಬಂದೈತಿ. ಯಾವ ಡಾಕ್ಟ್ರು ವಾಸಿ ಮಾಡುವಂಥ ಕಾಯಿಲೆ ನಿನಗೆ ಬಂದೈತಿ. ತಪ್ಪು ನಾ ಮಾಡಿದೆ, ದೇವರು ಶಿಕ್ಷೆ ನಿಂಗೆ ಕೊಟ್ಟ. ನೀನು ಸಣ್ಣವಿದ್ದಾಗ ಇದ ಕಲೆ ನಿನ್ನ ಎತ್ತಿ ಆಡ್ಸಿದ್ದೆ, ಇದ ಕೈಲಿಂದ ನಿನ್ನ ಕೈ ಹಿಡ್ಕೊಂಡು ಊರು ತೋರಿಸಿದ್ದೆ, ಇದ ಕೈಲಿ ನಿನ್ನ ಕೈ ಹಿಡ್ಕೊಂಡು ಶಾಲೆಗೆ ಬಿಟ್ಟು ಬಿಟ್ಟಿದ್ದೆ. ಆದ್ರೆ ಇವತ್ತ ಇದ ಕೈಯಿಂದ ನಿನ್ನ ಕಾಯಿಲೆ ನಾವು ವಾಸಿ ಮಾಡಕ್ಕೆ ಆಗ್ಬಾರ್ದು ನಮಗೆ.
ಆದ್ರೆ ಒಂದು ಮಾತು ನಾ ಕರೆ ಹೇಳ್ತೀನಿ, ನೀನು ಎಲ್ಲರಂಗ ಪಟ ಪಟ ಅಂತ ಮಾತಾಡ್ಬೇಕು, ಎಲ್ಲರ ರೀತಿ ಎದ್ದು ಓಡಾಡ್ಬೇಕು. ಹದಿನೈದು ವರ್ಷದ ಹಿಂದೆ ನೀನು ನೋಡಿದ ಪ್ರಪಂಚನ ಮತ್ತೆ ಹೊಳ್ಳಿ ನೀ ಕಣ್ಣು ತೆಗೆದು ನೋಡ್ಬೇಕು. ಅವರಿಬ್ಬರು ಭೇಟಿಯಾಗುವಂಥ ಸಂದರ್ಭನ ನಾನು ಸೃಷ್ಟಿ ಮಾಡ್ತೀನಿ.
ಸ್ವಲ್ಪ ತಡಿ ಬೇ, ಜಳಕ ಮಾಡೀನಿ, ದೇವ್ರು ಗೀವ್ರು ಅನ್ಬೇಕು. ಅಪ್ರೂಪಕ್ಕೆ ಜಳಕ ಮಾಡೀನಿ, ದೇವ್ರ ಇವತ್ತರ ಒಳ್ಳೇದ್ ಮಾಡ್ತಾನ ಇಲ್ಲ. ದೇವ್ರ ನಂಗೆ ಜಾಸ್ತಿ ಏನ್ ಬ್ಯಾಡ, ಅಂಬಾನಿ ಜೊತೆ ಕಾಲ್ ಮ್ಯಾಗ ಕಾಲ್ ಹಾಕ್ಯಂಡ್ ಚಾ ಕುಡಿಬೇಕು, ಅಷ್ಟು ಮಾಡಿಬಿಡು ಸಾಕು.
ಹಾ ಹಲೋ, ಏ ಟೈರ.
ಹಲೋ ಲೇ ದೋಸ್ತ, ನಿನ್ ಕನಸಿನೊಳಗ ಹುಡುಗಿ ಬರ್ತಾಳಲ್ಲ, ಇಲ್ಲೇ ಕಲ್ಲಪ್ಪನ ಗುಡಿಗೆ ಬಂದಾಳ, ಜಲ್ದಿ ಬಂದ್ಬಿಡು.
ದೋಸ್ತ, ನಿಜ ಹೇಳಾಕತ್ತೀಯ?
ಲಘು ಬಂದ್ರ ನೋಡ್ಬೋದು, ಮತ್ತೆ ಹೆಂಗ್ ಮಾಡ್ತಿ ನೋಡು.
ಹಾ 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 ಬಂದೆ ಬಂದೆ, ಒಂದ್ ಐದು ನಿಮಿಷ. ಮಲಕರ ಗ್ಯಾರೇಜ್ ನೋಡ್ಕೊರಿ, ಒಂದ್ ಐದು ನಿಮಿಷ ಬಂದೆ.
ಗ್ಯಾರೇಜ್ ಮಾಲಕ್ ನಾನು, ಅವನ ಗೊತ್ತಾಗೋದು ಒಂದು ಇಟ್ಟ ಅದ್ರಾಗ.
ಏನ್ ಮಾಡತ್ತಿ ಇಲ್ಲಿ?
I P L ನಡ್ದೈತಿ, ನೋಡಕತ್ತೀನಿ. ಗೊತ್ತಾಗಲ್ಲ, ದೇವ್ರ ಗುಡಿಗೆ ಡ್ಯಾನ್ಸ್ ಮಾಡಕ್ ಬರ್ತಾರ.
ಅಕ್ಕ, ನೀ ಮನಿಗೆ ಹೋಗ, ನಾ ನೋಡ್ಕೋತಾನ.
ಹಾ, ನಮ್ ದೋಸ್ತನ್ ಬಾಮೈದ.
ಹೇಳ, ನಮ್ಮ ಅಕ್ಕನಿಂದ ಯಾಕೆ ಸುತ್ತಾತಿ?
ನಿಂಗೆಲ್ಲ ಗೊತ್ತಾಗಲ್ಲ, ದಿಂಡೂರ್ ಪರಪ್ಪನ ಅಂಗಡಿಗೆ ಹೋಗಾಟ್ ಒಂದ್ ಪೇಪರ್ ಮಂಟ ತಿನ್ಕೊಂತ ಮನಿಗ್ ಹೋಗ್ ನೀನು. ನನ್ನ ಹೆಸರು ಹೇಳ, ಫ್ರೀ ಆಗಿ ಕೊಡ್ತಾನ.
ನಂಗ ಪೇಪರ್ ಮಾಡ್ತೀನಂತೆ.
ಏ ಕೈ ತಾಳ್ಗಿಳ್ಸು, ಇದು ನಿಮ್ಮ ಮಾವು ಗೊತ್ತಾದ್ನಂದ್ರ ಬೈತಾನ.
ಓಯ್, ಯಾವ ಮಾಮ? ಯಾರಿಗ್ ಮಾಮ?
ನಿಮ್ಮ ಮಾವನ ಹೆಸರು ಯಾರಿಗ್ ಗೊತ್ತಿಲ್ಲ, ನರೇಗಲ್ ಗಲ್ಲಿ ಗಲ್ಲಿಗೆ ಗೊತ್ತೈತಿ. ಸಣ್ಣ ಹುಡ್ರು ಕೇಳ, ಅರವತ್ತು ಸ್ಪೀಡ್ನ್ಯಾಗ ಅವ್ರ ಮನಿ ತೋರಿಸ್ತಾರ.
ಏ, ಯಾವ ಯಾರೇ ಆಗ್ಲೋ ಅವ, ನನಗೆ ಮಾಮ ಆಗ್ಬೇಕವ.
ನಿಮ್ಮ ಅಕ್ಕನ ಗಂಡ ನಿನಗೇನಾಗ್ಬೇಕು ಹೇಳು?
ಮಾಮ ಆಗ್ಬೇಕು,
ನಿಮ್ಮ ಮಾಮಾಗ ನೀ ಏನಾಗ್ಬೇಕು ಹೇಳು?
ಹಳೆ ಆಗ್ಬೇಕು,
ನಿಮ್ಮ ಅಕ್ಕಗ ನಿಮ್ಮ ಮಾಮ ಏನಾಗ್ಬೇಕು?
ಗಂಡ ಆಗ್ಬೇಕು.
ಹಾ, ನಮ್ ದೋಸ್ತ ನಿಮ್ಮ ಅಕ್ಕನ ಲವರ್ ಆಗ್ಬೇಕು ಅಂದ್ರ ನಿಮ್ಮಕ್ಕ ನಮ್ ದೋಸ್ತನ ಹೆಂಡತಿ ಆಗ್ಬೇಕು. ಈಗ ಹೇಳು, ನಮ್ ದೋಸ್ತ್ ನಿಮ್ ಮಾಮ ಆಗ್ಬೇಕಿಲ್ಲ?
ಬೋಸಡಿಕೆ, ನಿನ್ ಕಣ್ಣಿಗೆ ಮಂಗ್ಯ ಕನ ಕಾಣತ್ತೇನೆ ನಿನ್ನ ಅವನ.
ಏ ಏ ಯಾಕೋ ಹಂಗ್ಯಾಕ್ ಕುಡಿಯಾಕತ್ತಿ?
ಏ ಇವ್ರ ದೋಸ್ತ ಒಬ್ಬ ಯಾವ ಬಾಯ ಆತ ಅವ್ನು ಅವನು ನನಗ ಗಂಟು ಬಿದ್ದು ಇದನ್ನ ಮಾಡತ್ತಾನ ಅವ್ನು. ನಾವು ಏನೋ ಅವ್ನು ನನಗೆ ಮಾವ ಆಗ್ಬೇಕಂತಾನೆ ಏನೋ ಗಳೆ ಆಗ್ಬೇಕಂತ ಕೆಸರು ಕೆಸರು ಮಾತಾಡ್ತಾನ ಎಲ್ಲಾರ ಗಂಟು ಬಿದ್ದ.
ಏ ಏನ್ ಮಾತ್ ಮಾತಾಡ್ತೀವ ನೀನ್? ಆ ನಮ್ ದೋಸ್ತರ ಮುಂದ ಸನ್ನಿ ಲಿಯೋನ್ ಕರ್ಕೊಂಬಂದ್ ಮುಂದ್ ನಿಂದ್ರಿಸಿದ್ರನ ತಲಿ ಎತ್ತಿ ಆಕೆ ಮಕ ನೋಡಂಗಿಲ್ಲ ನಮ್ಮ ಹುಡುಗ ಅಂತ. ನಮ್ಮ ಹುಡುಗ ನಿಮ್ಮ ಅಕ್ಕನಿಂದ ಯಾಕೆ ಸುತ್ತಾನೋ ಇವ? ಇವ ಎಷ್ಟತನ ಬಿಡಪ್ ಕೊಟ್ನಲ್ಲ ನನ್ ಬಗ್ಗೆನ.
ಏ ಇವ ನಿನ್ ಬಗ್ಗೆ ನೀ ಅವನ ಬಗ್ಗೆ ಇಬ್ರು ಬಿಲ್ಡಪ್ ಕೊಟ್ಕೊಂಡು ಹಚ್ಚಾರ ಮಕ್ಕಳ್ರ ಆಟ ಜಾಡ್ ಸ್ವಾದಿಗೈತಿ ನಿಮ್ ಇಬ್ಬರನ್ನ ಮಕ್ಕಳ್ರೆ ನಿಮ್ನ
ಏನೋ ಸಣ್ಣ ಹುಡುಗದಿ ಅಂತಾನೆ ಸೈಲೆಂಟ್ ಆಗಿ ಹೇಳಿದ್ರ ಅದನ್ನ ಮಾಡಿದ್ರಿ ನಮ್ಗ ಅವಚಕ್ಕೆ ಬರ್ತಿ. ಇಲ್ಲಿ ಜಾಸ್ತಿ ಕಿಸ್ದಾಡಿದೆ ಅಂದ್ರೆ ಮಗನ ನಮ್ಮ ಓಣಿ ದಾಟಿ ಹೋಗಂಗಿಲ್ಲ ನೀನು, ಹುಷಾರಿರ.
ನೋಡ್ಕೋತನ್ರಲ್ಲ ಮಕ್ಕಳ್ರ ನಿಮ್ ಇಬ್ಬರನು.
ಹುಡುಗಿ ಇಲ್ಲದಾಳೆ
ಯಪ್ಪ ಹೋದ್ಲಾಕಿ ಆಕಿ ನೋಡಕ್ ಗದ್ದಲ್ದಾಗ ಇವ ಬಂದ.
ಹೋಗ್ಲಿ ಬಿಡು, ಎಲ್ಲಾರ ಹೊಕ್ಕಾಳಣ ಇಲ್ಲೇ ಇರ್ತಾಳಲ್ಲ. ನೆಕ್ಸ್ಟ್ ಟೈಮ್ ಮಾತ್ರ ಮಿಸ್ ಮಾಡಂಗಿಲ್ಲ. ನಡಿ ಹೋ ನಡಿ. ಇವ್ರವ್ರ ಕತ್ತಿ ಅನ್ಕೊಂಡ್ರ ಏನ್ ಬೈಕ್ ಅನ್ಕೊಂಡ್ರ ಇದನ್ನ?
ಹಲೋ,
ಹಾ, ಏನ್ ಮಾಡಾಕತ್ತಿ? ಹೌದಾ? ಹಾಯ್ ಅಣ್ಣ. ಹಾ, ಸರಿ.
ನೀನ
ಯಾರು ಗೊತ್ತಾಗ್ಲಿಲ್ಲ, ಒಂದೇ ಸೀನ್ ಅಣ್ಣ.
ಓಹೋ, ನೀನೇನೋ ಮೊದ್ಲು ಟಮ್ ಟಮ್ ಗಾಡಿ ಆಗಿದ್ದಿ, ಈಗ ನೋಡಿದ್ರು ಫಾರ್ಚುನರ್ ಆಗಿ.
ಎಲ್ಲ ಪ್ರೀತಿ ಪ್ರಭಾವ ಅಣ್ಣ.
ಅಂದ್ರ ನಾ ಮಾಡಿದ ಪ್ರೀತಿ ಪಾಠ ಎಲ್ಲ ವೇಸ್ಟ್.
ಅಣ್ಣ, ಪ್ರೀತಿ ಅಂದ್ರೆ ಬರೇ ಮೋಸ, ಖರ್ಚು, ಟೆಪಿಗೆ ಅಷ್ಟೇ ಅಲ್ಲ. ನಿಜವಾದ ಪ್ರೀತಿ ಸಿಕ್ತಂದ್ರ ಅವನಂತ ಅದೃಷ್ಟವಂತ ಯಾರು ಇಲ್ಲ ಅಣ್ಣ. ನೀ ಲವ್ ಫೇಲ್ ಆದ್ರ ನಷ್ಟ ನೋಡಿ ಅಣ್ಣ, ಲವ್ ಅಂದ್ರ ಅದ್ರ ಫೀಲ ಬೇರೆ ಐತಣ್ಣ.
ಹೌದಲ್ಲ? ಮೊದ್ಲಿಂದ ಹೇಳ.
ಅಣ್ಣ, ಮತ್ತೆ ಮೊದಲಿಂದ ಹೇಳ್ಬೇಕಾ?
ಹ್ಮ್, ಮೊದ್ಲ ಕನಸೊಳಗ್ ಬಂದ, ಆಮೇಲೆ ಕಣ್ ಮುಂದ್ ಬಂದ, ಇದು ಪಕ್ಕಾ ಲವ್ ಆಗೈತಲ್ಲ.
ಆ, ಪಕ್ಕಾ ಹುಚ್ಚಿಡ್ದೈತಪ್ಪ. ಮೊದ್ಲ ಇಲ್ಲಿಂದ ತಪ್ಪಿಸ್ಕೊಂತೀನಿ.
ಓಯ್, ಎಲ್ಲಿ ಬರಬೇಡ. ನಿನ್ ಫೋನ್ ಪೇ ಎಲ್ಲ ಮಾಡಿದ್ದೀನಿ, ಗ್ಯಾರೇಜ್ ಸಂಬಂಧ ಇಲ್ಲ. ರೈಟ್ ಹೇಳ.
ಮಲಕರ ಏನ್ ಹೇಳಾಕತ್ತೀರಿ ನೀವು?
ನಿನ್ ಕೆಲ್ಸ ತೆಗ್ದೀನಿ.
ಮಲಕರ ಕೆಲಸದಿಂದ ತೆಗೆದ್ ಹಾಕಾಕ ಒಂದ್ ಕಾರಣ ಹೇಳ್ಬೋದಲ್ಲ?
ತಾಸಾಸಿಗೆ ಹೋಗೋದು ಬರೋದು, ನಿಮ್ ದೋಸ್ತರು ನೋಡಕ್ ಹೋಗೋದು, ಹುಡುಗಿ ನೋಡಕ್ ಹೋಗೋದು ಏನ್ ಮಪ್ಪದ ಗ್ಯಾರೇಜ್ ಅಲ್ಲ.
ಮಲಕರ ಇನ್ನೊಂದ್ಸಲ ಈ ತರ ತಪ್ಪು ಮಾಡಂಗಿಲ್ರಿ.
ಇನ್ಮ್ಯಾಗ ಈ ಗ್ಯಾರೇಜ್ ಬರೋ ಅವಶ್ಯಕತೆ ಇಲ್ಲ, ಹೋಗ್ಬಿಡು.
ಬರೀ ಅಷ್ಟೇ ಕೆಲಸದಿಂದ ತೆಗೆದ್ ಹಾಕತ್ತೀರಿ ಮಲಕರ? ಇದ ಲಾಸ್ಟ್ ರೀ, ಇನ್ನೊಂದ್ಸಲ ಹಿಂಗ್ ಮಾಡಂಗಿಲ್ಲ. ಬೆಳಗಿಂದ ಸಾಯಂಕಾಲವರೆಗೂ ನಾ ಗ್ಯಾರೇಜ್ ಒಳಗ ಇರ್ತೀನಿ.
ನಮ್ಮ ಮಲಕನ ಮಗ I T I ಮುಗಿಸಿನ, ಇನ್ನ ಬರೋದ ಅವಶ್ಯಕತೆ ಇಲ್ಲ ನೀನು.
ಹೋಗ್ಲಿ ಬಿಡ್ಲಿ ಅಪ್ಪ, ಇವನ್ ಅಂಗಡಿ ಇರ್ಲಿಕ್ಕಂದ್ರ ನೂರ್ ಅಂಗಡಿ, ಹಿಂಗ ಎಷ್ಟ್ ಕೆಲಸ ಬೇಕು?
ಎಲ್ಲ ಇದ್ದಾಗ ಸಹಾಯ ಮಾಡೋದ್ ಸಹಾಯನ ಅಲ್ಲಿ, ಏನು ಇಲ್ಲಾರ್ದ ಬಂದ್ ನಿಂದಿರ್ತಾರಲ್ಲ ಅದಕ್ ಸಹಾಯ ಅಂತಾರ. ಆ ಗ್ಯಾರೇಜ್ ನನಗೆ ಹಂಗ ಎಷ್ಟೋ ದಿನ ಹೊಟ್ಟಿಗೆ ಅನ್ನ ಹಾಕೈತಿ. ಆ ಗ್ಯಾರೇಜ್ ಒಳಗ ನಾ ಕೆಲಸ ಮಾಡಿದ್ದೆ ಅನ್ನೋಕ್ಕಿಂತ ನನಗ ಮತ್ತ ಆ ಗ್ಯಾರೇಜಿಗೆ ಎಮೋಷನಲ್ ಅಟ್ಯಾಚ್ಮೆಂಟ್ ಭಾಳ ಇದ್ವು.
ಹೋಗ್ಲಿ ಬಿಡ್ಲಿ, ಯಾಕೆ ತಲೆ ಕೆಡ್ಸ್ಕೊಂತಿ? ನಿನಗಂದ್ರ ನಮ್ಮ ಊರ ನೂರ್ದಾಗದ.
ಹ್ಮ್, ಮತ್ತ ಆ ಹುಡುಗಿ ಎಲ್ಲಾರು ಕಂಡಿದ್ಲನ?
ಏ ಇಲ್ಲ ಅಪ್ಪ, ಎಲ್ಲಿ ಕಂಡಿಲ್ಲ.
ಕೆಲಸ ಅಂತೂ ಹೊಯ್ಕೊಂತ ಹೋತು. ಆ ಹುಡುಗಿನಾರ ಹುಡುಕ್ ಮೀಟ್ ಆಗ್ಬೇಕು ಒಂದ್ಸಲ.
ಮೀಟಾಗಿ ಏನ್ ಮಾಡ್ತಿ?
ಇಲ್ಲ, ಕನಸು ಬರೀ ನನಗಷ್ಟ ಬೀಳ್ತಿದ್ವು ಏನ್ ಆಕಿಗೂ ಬೀಳ್ತಾವ ಅಂತ ಕೇಳ್ಬೇಕಿತ್ತ.
ಸರಿ ಸರಿ, ನನ್ ಕೆಲಸ ಭಾಳ ಅದು, ಹೊಕ್ಕೀನಿ.
ಅವರಿಬ್ಬರನ್ನ ಕೊಡ್ಸೋ ಸಮಯ ಈಗ ಬಂತು.
ಹಲೋ,
ಇಲ್ಲೇ ದೋಸ್ತ ಎಲ್ಲದಿ?
ಇಲ್ಲೇ ಮನ್ಯಾಗ.
ಆ ಹುಡುಗಿ ಇಲ್ಲೇ ಅದಾಳ ಬಾ.
ಎಲ್ಲಿ?
ಇಲ್ಲೇ ಬಸವನ ಕಟ್ಟೆ ಹತ್ರ.
ಕೈ
ನಾಕಿನ್ ತಡದ್ ನಿಲ್ಸಿರ್ತೀನಿ, ನೀ ಲಘು ಬಾ.
ಹೇ, ಈ ಸಲ ಮಿಸ್ ಮಾಡಲ್ಲ ದೋಸ್ತ, ಬಂದ ಬಿಟ್ಟು ನೋಡಿ ಸದ್ಯ.
ಮತ್ತೆ ನಾನು ಹಿಂದ್ ಬಂದಿ, ತಡಿ ಕಾಲ್ ಮಾಡ್ತೀನಿ.
ಏ ನಾ ನಿಮ್ಗೇನ್ ತೊಂದ್ರೆ ಮಾಡಕ್ ಬಂದಿಲ್ಲ, ನಮ್ ದೋಸ್ತ ನಿಮ್ಮ ಹತ್ರ ಮಾತಾಡ್ಬೇಕಂತ.
ಯಾವ ದೋಸ್ತ? ನನ್ನ ಹತ್ರ ಯಾಕೆ ಮಾತಾಡ್ಬೇಕು?
ಜಸ್ಟ್ ಒಂದ್ ಸಣ್ಣ ಕ್ಲಾರಿಟಿ ಕೊಡ್ಬೇಕು.
ಏನ್ ಕ್ಲಾರಿಟಿ?
ಅವ ಬರ್ತಾನಲ್ರಿ, ಅವನ ಹತ್ರ ಕೇಳಿ.
ಅಲ್ಲ, ಯಾರ್ ನೀವು? ನಿಮ್ಗೇನ್ ಕ್ಲಾರಿಟಿ ಕೊಡ್ಬೇಕು?
ತಡ್ರಿ, ಅವಂಗ ಕಾಲ್ ಮಾಡ್ತೀನಿ.
ಹಾ ದೋಸ್ತ,
ಇಲ್ಲೇ ಆಪ್ ಸೋಮಂಗ್ ಎಲ್ಲದಿ?
ಬರಾಕತ್ತೀನಿ, ಇಲ್ಲೇ ದಾರಿ ಅದೀನಿ.
ತಡ್ರಿ, ಒಂದ್ ಐದೇ ನಿಮಿಷ ಬರ್ತಾನ. ಬಂದ್ಬಿಟ್ಟು ನೋಡ್ರಿ, ಅವನ ಬಂದ್ ನೋಡ್ರಿ.
ಎಲ್ಲದಾಳೆ ಹುಡುಗಿ?
ಇದ್ದೆ.
ಈಕಿನ
ಹ್ಮ್ ಇಲ್ಲ, ಹಂಗ ಫೋನ್ ಮಾಡಕತ್ತಿದ್ದೆ.
ಹಾ
ಹ್ಮ್ ಹೌದು.
ದೋಸ್ತ ಕರಿಲ್ಲ ಮತ್ತೆ.
ಓಯ್ ಮೇಡಮ್.
ಬೋಸುಡಿಕೆ ಕಾಡದೇವ್ರ ಕಾಟಕ್ಕೆ ಹೈಸ್ಕೂಲ್ಗೆ ಹೋಗೋ ಹುಡುಗಿಗೆ ಐಸ್ ಕ್ರೀಮ್ ಕೊಟ್ಟು ಕರ್ಕೊಂಡ್ ಬಂದಿ ಇಲ್ಲೇ.
ಯಾಕ್ಲೆ ಏನಾಯ್ತು?
ಲೇ, ನನ್ ಕನಸೊಳಗೆ ಬರುವಂತ ಹುಡುಗಿನ ಅಲ್ಲಿಕ್ಕಿ.
ಮತ್ತ ಅವತ್ತು ಆಟೋ ಸ್ಟ್ಯಾಂಡಿಗೆ ಇಳಿದ್ ಬಂದ ಕಿಕ್ಕಿ ಅಲ್ಲನ?
ನನ್ ಕನಸೊಳಗ್ ಬರೋ ಹುಡುಗಿ ಬ್ಯಾರೆ ಅದಾಳಿ.
ಮತ್ತಾರ ಹುಡುಗಿ?